ಅವರು ಮಾತಾಡಿದ್ದಾರೆ, ಈ ದೇಶದ ಸಂಪತ್ತನ್ನ ಕಾಂಗ್ರೆಸ್ ಮುಸ್ಲಿಮರಿಗೆ ಹಂಚಲಿಕ್ಕೆ ಹೊರಟಿದೆ, ದೇಶದ ಸಂಪತ್ತನ್ನ ಕಾಂಗ್ರೆಸ್ ಮುಸ್ಲಿಂ ಮುಸಲ್ಮಾನರಿಗೆ ಹಂಚಲಿಕ್ಕೆ ಹೊರಟಿದೆ, ನುಸುಳುಕೋರರಿಗೆ ಹಂಚಬೇಕು ಹಣನ, ಹೆಚ್ಚು ಮಕ್ಕಳು ಮಾಡ್ಕೊಳ್ಳೋರ್ಗೆ ಹಂಚ್ಬೇಕು ಹಣನ, ನೀವ್ ಹೇಳಿ ಅಂದ್ರೆ ಜನರು ಪ್ರಶ್ನೆ ಮಾಡ್ತಾರೆ.
ಆ ಆ
ಪ್ರಧಾನಮಂತ್ರಿ ಅವರು ಹೇಳಿದ್ದಾರೆ ಸರ್.
ಸಿ ಒಬ್ಬ ಪ್ರಾಂತೀಯ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಈ ದೇಶದ ಪ್ರಧಾನಮಂತ್ರಿ ಅವರ ಆ ಗೌ ಆ ಕುರ್ಚಿಗೆ ಅವಮಾನ ಮಾಡಿದ್ದಾರೆ.
ಅಲ್ಲ ಸರ್, ಪ್ರಧಾನಮಂತ್ರಿ ಅವರು ಹೇಳಿದ್ದಾರೆ.
ಸರ್, ಇವತ್ತು ಯಡಿಯೂರಪ್ಪ ಯಡಿಯೂರಪ್ಪ ಮತ್ತೆ ದೇವೇಗೌಡರು ಒಟ್ಟಿಗೆ ಪ್ರಚಾರ ಮಾಡಿದ್ದಾರೆ ಸರ್. ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ನಾವು, ಹೊಲ್ದಾಗಿರುತ್ತೆ, ಅದಕ್ಕೋಸ್ಕರ ಆನೆ ಬಲ ಬಂದಿದೆ,
ಯಾಕೆಂದ್ರೆ ಸೋ ಸೋ ಸೋಲ್ತೀವಿ ಅನ್ನೋ ಭಯದಿಂದ ಹಂಗೆಲ್ಲ ಮಾತಾಡ್ತಾರೆ.
ಕಾಂಗ್ರೆಸ್ನ ಈಗ ಸೋಲಿಸ್ತೀವಿ, ಈ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ಸರ್ಕಾರನಿಲ್ಲ ಅಂತ ಯಡಿಯೂರಪ್ಪ ಇಲ್ಲೇ ಹೇಳಿದ್ದಾರೆ ಸರ್.
ನೂರ ಮೂವತ್ತು ಹೋದ ಅಸೆಂಬ್ಲಿ ಎಲೆಕ್ಷನಲ್ಲೂ ಹಿಂಗೆ ಹೇಳಿದ್ರು ಯಡಿಯೂರಪ್ಪನವರು, ನಾವು ನೂರ ಮೂವತ್ತಾರು ಗೆದ್ದಿದ್ದು.
ಕಾಂಗ್ರೆಸ್ ಮಟಾಶ್ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಧೂಳಿಪಟ ಆಗುತ್ತೆ ಅಂತಾರೆ ಸರ್.
ಅಲ್ಲಪ್ಪ, ಇದನ್ನೇ ಇದೇ ಮಾತುಗಳನ್ನು ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ ಹೇಳಿದ್ರು. ನಾವು ಎಷ್ಟು ಗೆದ್ದೋ? ನೂರ ಮೂವತ್ತಾರು ಗೆದ್ದು. ಅವ್ರು ಎಷ್ಟು ಗೆದ್ರು? ಅರವತ್ತಾರು ಗೆದ್ರು. ನಡಿ,
ನಿಮ್ಗೆ ಎಷ್ಟು ವಿಶ್ವಾಸ ಇದೆ ಸರ್ ಈ ಸಲ ಚುನಾವಣೆ ಎಷ್ಟು ಗೆಲ್ತೀರಿ ಅಂತ ಹೇಳಿ?
ಕನಿಷ್ಠ ಇಪ್ಪತ್ತು ಗೆಲ್ತೀವಿ ಅಂತಂದ್ರೆ ಇಪ್ಪತ್ತೆಂಟಕ್ಕೆ ಪೋಸ್ಟ್ ಮಾಡಿದ್ದಾರೆ. ಬಟ್ ಕೋರ್ಟ್ನಲ್ಲಿ advocate attorney general, solicitor general, government of India ಪರ ಅಪಿಯರ್ ಆಗಿದ್ದಂಥವ್ರು ಇನ್ನೊಂದು ವಾರದೊಳಗಡೆ ಇತ್ಯರ್ಥ ಮಾಡಿ ಪರಿಹಾರ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅದನ್ನ ಆರ್ಗ್ಯುಮೆಂಟ್ ಇಲ್ಲದೇ ಮುಂದಕ್ಕೆ ಹೋಗಿದ್ದೆ ಅಷ್ಟೇ. ಇನ್ನೊಂದು ವಾರದಲ್ಲಿ ಪರಿಹಾರ ಕೊಡಿಸ್ತಕ್ಕಂಥದ್ದು. ಯಾಕೆಂದರೆ ನಾವು ಹೋರಾಟ ಮಾಡಿದ್ವಲ್ಲ ಸುಪ್ರೀಂ ಕೋರ್ಟ್ಗೆಲ್ಲ ಹೋಗಿ, ಅದಲ್ಲದೆ ನಾನು ಚೀಫ್ ಮಿನಿಸ್ಟರ್, ಪ್ರೈಮ್ ಮಿನಿಸ್ಟರ್ನ, ಅಮಿತ್ ಶಾನ ಭೇಟಿ ಮಾಡಿ, ನಮ್ಮ ಕೃಷ್ಣ ಬೈರೇಗೌಡ ಮತ್ತು ಈ ಥರ ಎಲ್ಲ ಮಂತ್ರಿಗಳು, ಚಲುವರಾಯಸ್ವಾಮಿ, ಪ್ರಿಯಾಂಕ್ ಖರ್ಗೆ ಇವರೆಲ್ಲರೂ ಕೂಡ ಫೈಟ್ ಮಾಡಿದ್ವಲ್ಲ, ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ.
ಸರ್, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ದೇವೇಗೌಡರನ್ನ ಬಿಜೆಪಿ ಕಳ್ಸಿದ್ದೆ ಸಿದ್ದರಾಮಯ್ಯ ಅಂತ.
ಆ
ಕುಮಾರಸ್ವಾಮಿ ಅವರು ಹೇಳಿದ್ರೆ ಸರ್, ದೇವೇಗೌಡರನ್ನ ಬಿಜೆಪಿ ಕಳ್ಸಿದ್ದೆ ಸಿದ್ದರಾಮಯ್ಯ ಅಂತ.
ಅವ್ರು ನಾ ಹೇಳ್ದಾಗ ಕೇಳ್ತಾರ ಅವರು?
ಮತ್ತೆ ಹೇಳಲ್ಲ ಸರ್.
ಅಲ್ಲಪ್ಪ, ನಾ ಹೇಳ್ದಾಗ ಕೇಳ್ತಾರ ದೇವೇಗೌಡರು? ಆ ಕುಮಾರಸ್ವಾಮಿ ಹೇಳ್ದಾಗ ಕೇಳೋದು, ನಾ ಹೇಳ್ದಾಗ ಕೇಳೋದು? ನಾನು ಹೇಳ್ದಾಗ ಕೇಳಿದ್ರೆ ಅವರು ಸೆಕ್ಯುಲರ್ ಪಾರ್ಟಿ ಅಂತ ಇಟ್ಕೊಳ್ಳಿರೋರು. ಈಗ ಸೆಕ್ಯುಲರಿಸಮ್ ಇಲ್ವಲ್ಲ, ಎಲ್ಲಿದೆ?
ಸರ್, ರಾಜಸ್ಥಾನದಲ್ಲಿ ಇವತ್ತು ಪ್ರಧಾನಿಯವರು ಮಾತಾಡಿದ್ದಾರೆ, ಈ ದೇಶದ ಸಂಪತ್ತನ್ನ ಕಾಂಗ್ರೆಸ್ ಮುಸ್ಲಿಮರಿಗೆ ಹಂಚಲಿಕ್ಕೆ ಹೊರಟಿದೆ, ದೇಶದ ಸಂಪತ್ತನ್ನ ಕಾಂಗ್ರೆಸ್ ಮುಸ್ಲಿಂ ಮುಸಲ್ಮಾನರಿಗೆ ಹಂಚಲಿಕ್ಕೆ ಹೊರಟಿದೆ, ನುಸುಳುಕೋರರಿಗೆ ಹಂಚ್ಬೇಕು ಹಣನ, ಹೆಚ್ಚು ಮಕ್ಕಳು ಮಾಡ್ಕೊಳ್ಳೋರ್ಗೆ ಹಂಚ್ಬೇಕು ಹಣನ, ನೀವ್ ಹೇಳಿ ಅಂದ್ರೆ ಜನರು ಪ್ರಶ್ನೆ ಮಾಡ್ತಾರೆ.
ಆ ಆ
ಪ್ರಧಾನಮಂತ್ರಿ ಅವರು ಹೇಳಿದ್ದಾರೆ ಸರ್.
ಸಿ ಒಬ್ಬ ಪ್ರಾಂತೀಯ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಈ ದೇಶದ ಪ್ರಧಾನಮಂತ್ರಿ ಅವರ ಆ ಗೌ ಆ ಕುರ್ಚಿಗೆ ಅವಮಾನ ಮಾಡಿದ್ದಾರೆ.
ಅಲ್ಲ ಸರ್, ಪ್ರಧಾನಮಂತ್ರಿ ಅವರು ಹೇಳಿದ್ದಾರೆ.
ಸರ್, ಇವತ್ತು ಯಡಿಯೂರಪ್ಪ ಯಡಿಯೂರಪ್ಪ ಮತ್ತೆ ದೇವೇಗೌಡರು ಒಟ್ಟಿಗೆ ಪ್ರಚಾರ ಮಾಡಿದ್ದಾರೆ ಸರ್. ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ನಾವು, ಹೊಲ್ದಾಗಿರುತ್ತೆ, ಅದಕ್ಕೋಸ್ಕರ ಆನೆ ಬಲ ಬಂದಿದೆ,
ಯಾಕೆಂದ್ರೆ ಸೋ ಸೋ ಸೋಲ್ತೀವಿ ಅನ್ನೋ ಭಯದಿಂದ ಹಂಗೆಲ್ಲ ಮಾತಾಡ್ತಾರೆ.
ಕಾಂಗ್ರೆಸ್ನ ಈಗ ಸೋಲಿಸ್ತೀವಿ, ಈ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ಸರ್ಕಾರನಿಲ್ಲ ಅಂತ ಯಡಿಯೂರಪ್ಪ ಇಲ್ಲೇ ಹೇಳಿದ್ದಾರೆ ಸರ್.
ನೂರ ಮೂವತ್ತು ಹೋದ ಅಸೆಂಬ್ಲಿ ಎಲೆಕ್ಷನಲ್ಲೂ ಹಿಂಗೆ ಹೇಳಿದ್ರು ಯಡಿಯೂರಪ್ಪನವರು, ನಾವು ನೂರ ಮೂವತ್ತಾರು ಗೆದ್ದಿದ್ದು.
ಕಾಂಗ್ರೆಸ್ ಮಟಾಶ್ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಧೂಳಿಪಟ ಆಗುತ್ತೆ ಅಂತಾರೆ ಸರ್.
ಅಲ್ಲಪ್ಪ, ಇದನ್ನೇ ಇದೇ ಮಾತುಗಳನ್ನು ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ ಹೇಳಿದ್ರು. ನಾವು ಎಷ್ಟು ಗೆದ್ದೋ?
ನೂರ ಮೂವತ್ತಾರು ಗೆದ್ದು. ಅವ್ರು ಎಷ್ಟು ಗೆದ್ರು? ಅರವತ್ತಾರು ಗೆದ್ರು. ನಡಿ,
ನಿಮ್ಗೆ ಎಷ್ಟು ವಿಶ್ವಾಸ ಇದೆ ಸರ್ ಈ ಸಲ ಚುನಾವಣೆ ಎಷ್ಟು ಗೆಲ್ತೀರಿ ಅಂತ ಹೇಳಿ?
ಕನಿಷ್ಠ ಇಪ್ಪತ್ತು ಗೆಲ್ತೀವಿ.